ಎಲ್ಲ ಬಿತ್ತನೆ ಬಿತ್ತನೆಗಳು.
ನೋಡ್ಕೊಂಡು ಹೋಗಿ ಧನ್ವಂತರಿ ಅಂತ ನೋಡಿ, ಒಂದು ಧನ್ವಂತರಿ ಹದಿನಾರು ಕೆಲ್ಸಕ್ಕೆ ಬರ್ತದೆ.
ತಲೆನೋವು, ಕುತ್ತಿಗೆ ನೋವು,
ಕೈ ನೋವು, ಕಾಲ್ ನೋವು, ಕೀಲ್ ನೋವು, ಬೀತ ನೋವುಗಳಿಗೆ ನೋಡಿ. ಇವತ್ತು ನಿಮ್ಮ ಯೂನಿವರ್ಸಿಟಿ ಅವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಮಗೆ. ಚೆನ್ನಾಗಿದೆ, ಉತ್ತಮವಾಗಿದೆ, ಪ್ರತಿ ವರ್ಷ ಬರ್ತೀರಾ ಅಂತೇಳಿ ಉಚಿತವಾಗಿ ಮಳಿಗೆ ಕೊಟ್ಟಿದ್ದಾರೆ. ರೈತರು ಬರ್ತಾರೆ, ರೈತರಿಗೆ ಅನುಕೂಲ ಮಾಡ್ಲಿ ಅಂತೇಳಿ ರಿಯಾಯಿತಿ ಒಳಗಡೆ ಕೊಟ್ಟಿದೆ ಸರ್. ಒಂದೇ ಒಂದು ಧನ್ವಂತರಿ ಹದಿನಾರು ಕೆಲಸ ಸರ್. ಮನೇಲಿ ನೋಡಿ ವಯಸ್ಸಾದವ್ರಿಗೆ ಕೈ ಕಾಲು ಜುಮ್ ಹಿಡಿತದೆ ಸರ್, ತಿಕ್ಬೇಡ್ರಿ. ಈಗ ಬ್ಯಾಟ್ರಿ ಚಾರ್ಜ್ ಹಾಕಿ ಒಂದ್ ನಿಮಿಷ ಬಿಸಿಲು ಬಿಸಿಲು ಬರ್ತಿರಲ್ಲ ನೀವು. ಒಂದು ಚಿಕ್ಕ ವಯಸ್ಸಲ್ಲಿ ನಮ್ ತಲೆ ಎಣ್ಣೆ ಹಚ್ಚೋರು, ಹರಳು ಎಣ್ಣೆ ಇಲ್ಲ. ಈಗೆಲ್ಲ ಹೊಟ್ಟೆ ಬೇಕಾದಷ್ಟು ಎಣ್ಣೆ ಹಾಕೋತಾರೆ, ತಲೆಗೆ ಯಾರು ಎಣ್ಣೆ ಹಾಕಲ್ಲ. ನೆತ್ತಿ ಉರಿ ಇರ್ತದೆ, ನೆತ್ತಿ ಎಲ್ಲ ನೋಡಿ ಬಗ ಬಗ ಉರಿತದೆ, ಕಣ್ಣುರಿ, ಅರ್ಧ ತಲೆನೋವು ಬರ್ತದೆ. ಇದೆಲ್ಲ ನೋಡಿ ನೆತ್ತಿಲಿರೋ ಹೀಟ್ ತೆಗೆಯುವಂತ ವಸ್ತು ಇದು. ಎಲ್ಲ ರೈತರಿಂದ ಆಗಿರೋದು. ಯಾವಾಗ ನೆತ್ತಿಲಿರೋ ಕೆಟ್ಟ ನೀರೆಲ್ಲ ಹೊರಗೆ ಬಂತು ದೊಡ್ಡ ತಪ್ಪಾಗ್ತಿಲ್ಲ. ಈ ಕೈಕಾಲು ಜುಮ್ ಉರಿಯೋದು ಗೊತ್ತಾಗ್ತದೆ, ನಿದ್ದೆ ಸರಿಯಾಗಿ ಆಗಲ್ಲ, ಗಂಟೆ ಗಂಟೆ ಮೊಬೈಲ್ ನೋಡ್ತೀರಿ. ಈ ಕಣ್ಣು ರಿಲ್ಯಾಕ್ಸ್ ಮಾಡ್ಕೊಂಡು ಈ ಹಚ್ಕೊಟ್ಟು ಇಲ್ಲೇ ಹಚ್ಕೊಡ್ರಿ.
ಈ ತರಾವರಿ ಮಚ್ಚುಗಳು, ಚಾಕುಗಳು, ಆಯುಧಗಳು ಯಾವ್ದು ಬೇಕೆಲ್ಲ ಸಿಗುತ್ತೆ ಇಲ್ಲಿ. ಕಾಯಿಸಲಿ ಯಂತ್ರ, ಗುದ್ಲಿಗಳು, ಒಡ್ಲಿಗಳು, ಪಿಕಾಸಿಗಳು, ಭರಣಿಗಳು, ಗಾರೆ ಕೆಲಸಕ್ಕೆ ಉಪಯೋಗಿಸುವಂತದ್ದು.
ಎರಡು ಕಲರ್ ಇದೆ ನೋಡೋಣ. ಯಾವ ಕಲರ್ ತಗೋಣ? ಮ್ಯಾಜಿಕ್ ಟವಲ್ ನೋಡಿ, ಬನ್ನಿ ಸರ್, ಮುಂದೆ ಬನ್ನಿ, ನೋಡ್ಕೊಂಡು ಬನ್ನಿ ಸರ್. ನೋಡಕ್ಕೆಲ್ಲ ಕಾಸಿಲ್ಲ, ಬನ್ನಿ, ಫ್ರೀಡಮ್ ಇದೆ, ಬನ್ನಿ ಮುಂದೆ ನಿಂತ್ಕೊಳ್ಳಿ. ಏನಂತ ಕೇಳ್ಬೇಕು ಸರ್. ಖುಷಿ ಮೇಳ ಬಂದಿದೆ, ಎಲ್ಲ ಅಂಗಡಿ ನೋಡಿ ಬನ್ನಿ. ಇದು ಮ್ಯಾಜಿಕ್ ಟವಲ್ ಅಂತ ನೋಡಿ, ಮುಂದೆ ಬನ್ನಿ.
ಸರ್ ಹಳ್ಳಿಕಾರ
Car, bike, glass, seat, coffee, tea, sambar, chutney, masala ಮಾಡ್ಬೋದು.
ನೋಡಿ, ಹಳ್ಳಿಕಾರ ವಾಸು.
ಒಂದು ಡ್ರಾಪ್ ಇಲ್ಲ, ಒಂದೇ
ಎಲ್ಲ ನಾಟಿ ಹಸುಗಳು ನಶಿಸ್ತಾವೆ.
ಡೈನಿಂಗ್ ಟೇಬಲ್
ಇವರು ಹಸುನ ಸಾಕಿ ಈ ತಳಿನ ಉಳಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೊಂದು thanks.
ನೋಡಿ ಮೇಕೆಗಳು ಹೆಂಗಿದೆ, ಎಲ್ಲ ಒಂದೊಂದು ಕ್ವಿಂಟಲ್ ಮೇಲೆ ತೂಗ್ತವೆ. ಅದು ಜಿಂಕೆ ಮೇಕೆ ಅಂತ ಹೇಳ್ಬಿಟ್ಟು ಇವು. ಮಾಂಸಕ್ಕೆ ಒಳ್ಳೆ ತಳಿ. ನೋಡಿ ಯಾವ ರೀತಿ ಇದೆ. ಸಿರಿ ಬಂಡೂರ್ ಕುರಿ ಅಂತ ಈ ತಳಿ.
ಬಾಲ ಬೇಗ.
ಹಳ್ಳಿನಲ್ಲಿ ಕೊಡೆಯಾರ, ಅರಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಎರಡು ಮೂರು ಮರಿ ಎಷ್ಟಾದವು? ಮೇಲೆ ಮೇಲೆ.
ಕಿಂಗ್ ಅರ್ಜುನ ಅಂತ ಹೇಳ್ಬಿಟ್ಟು ನೋಡಿ, ಹೆಗ್ಗೂರ್ ಬ್ಲಡ್ ಲೈನ್ ಶುದ್ಧ ಹಳ್ಳಿಕಾರ್ ತಳಿ ಇದು. ಬಿತ್ತನೆ ಹೋರಿ ಮಾಲೀಕರು. ಕಿಂಗ್ ಅರ್ಜುನ ಅಂತ ಇವತ್ತು ಹೆಸರು.